ಇಂದು ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪ್ರವಾಸೋದ್ಯಮ ಇಲಾಖೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿರುವಂಥ ಕುಮಾರ್ ಸರ್ ಅವ್ರನ್ನ ಭೇಟಿ ಮಾಡಿದ್ದೀವಿ. ಬಹಳ ಮುಖ್ಯವಾದ ವಿಷಯ, ಈ ಜಿಲ್ಲೆಯ ಶಾಸಕರುಗಳು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮಾಜಿ ಮತ್ತು ಹಾಲಿ ಪ್ರತಿನಿಧಿಗಳು ಮಾಡಬೇಕಾಗಿರುವ ಹೊಣೆಗಾರಿಕೆ ಕೆಲಸ ಇದು. ಪ್ರವಾಸೋದ್ಯಮ ಇಲಾಖೆಯಿಂದ ಟ್ಯಾಕ್ಸಿ ಯೋಜನೆಯಲ್ಲಿ ಏನು ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತ, ಪರಿಶಿಷ್ಟ ಪಂಗಡ, ಹಲವಾರು ಉಪಜಾತಿಗಳ ಜನರನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಪ್ರಾರಂಭಿಸಿರುವಂಥ ಪ್ರವಾಸೋದ್ಯಮ ಇಲಾಖೆಯ ಏನು ಟ್ಯಾಕ್ಸಿ ಯೋಜನೆಯ ಲೋನು ನಲವತ್ತೈದು ಜನ ಆಯ್ಕೆಯಾಗಿದ್ದಾರೆ. ಜಿಲ್ಲೆಯ ಸಚಿವರು, ಜಿಲ್ಲಾಧಿಕಾರಿಗಳು, ಶಾಸಕರು ಸೇರಿದಂತೆ ಒಂದು ಕಮಿಟಿ ರಚನೆ ಮಾಡಿ, ಆ ಕಮಿಟಿಯಲ್ಲಿ ಎಲ್ಲ ನಲವತ್ತೈದು ಜನರನ್ನು ಆಯ್ಕೆ ಮಾಡಿ ಫಲಾನುಭವಿಗಳಿಗೆ ಚೆಕ್ ವಿತರಿಸಿರುವಂಥ ಸಂದರ್ಭದ ಬಂದಂಥ ಸಂದರ್ಭದಲ್ಲಿ ಆಗಸ್ಟ್ ಹದಿನೈದಕ್ಕೋ ಹದಿನಾರಕ್ಕೋ ಡೇಟ್ ಫಿಕ್ಸ್ ಮಾಡಿ ಚೆಕ್ ವಿತರಣೆ ಮಾಡಿ ನಮ್ಮ ಬದುಕು ಎಲ್ಲೋ ಒಂದು ಕಡೆ ಸ್ವತಂತ್ರ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಇದೆಯಾ ಅನ್ನುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಪ್ರವಾಸೋದ್ಯಮ ಇಲಾಖೆಯ ನಿರ್ದೇಶಕರ ಮೂಲಕ ಹಣವನ್ನು ವಾಪಸ್ ತಗೋ ವಾಪಸ್ ಹಾಕಿ ಅನ್ನುವಂಥ ಆದೇಶವನ್ನು ಮಾಡಿದಾರಲ್ಲ, ಈ ಆದೇಶಕ್ಕೆ ಇಡೀ ಮಂಡ್ಯ ಜಿಲ್ಲೆಯ ಜನ ಮತ್ತು ಕನ್ನಡ ಸೇನೆ ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಪ್ರವಾಸೋದ್ಯಮ ಇಲಾಖೆಯಿಂದ ಬಂದಿರುವಂಥ ಚೆಕ್ ವಿತರಣೆ ಮಾಡಬೇಕು. ಉದ್ಯೋಗ ಇಲ್ಲದವರಿಗೆ, ನಿರುದ್ಯೋಗ ಇಲ್ಲದ ಇರು- ಇರುವಂಥ ವ್ಯಕ್ತಿಗಳಿಗೆ ಉದ್ಯೋಗ ಕಲ್ಪಿಸುವ ಒಂದು ವಿಶೇಷ ಯೋಜನೆ ಇದು. ಆ ನಲವತ್ತೈದು ಜನರಿಗೆ ಚೆಕ್ ವಿತರಣೆ ಮಾಡಲೇಬೇಕನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಅವ್ರ ಬಿಟ್ಟಿ ಯೋಜನೆಗಳು ಮತ್ತೊಂದು ಮಗದಕ್ಕೆ ಬೇರೆ ಹಣವನ್ನು ಬಳಕೆ ಮಾಡಬೇಕು. ದೀನ ದಲಿತರು, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಉಪಜಾತಿಗಳು, ಬಡವ್ರ ಮಕ್ಕಳ ದುಡ್ಡನ್ನು ಯಾಕೆ ಸ್ವಾಮಿ ನೀವು ಹಿಂದಕ್ಕೆ ವಾಪಸ್ ಹಾಕ್ಸ್ತೀರಿ? ನಿಮ್ಮ ಕಚೇರಿಯಲ್ಲಿ ಆಯ್ಕೆ ಆಗಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ ನಾವು? ಪ್ರತಿಯೊಂದು ದಾಖಲಾತಿಗಳ ಆಧಾರದ ಮೇಲೆ ಹತ್ತಾರು ಸಾರಿ ನಿಮ್ಮ ಕಚೇರಿಗೆ ನುಗ್ಗಿ ಓಡಾಡಿ ದಾಖಲಾತಿ ರೆಡಿ ಮಾಡಿ ಎಮ್ ಎಲ್ ಎಗಳ ಹತ್ರ ಹೋಗಿ ಸರಿ ಮಾಡಿ ಆದೇಶ ಬರುವಂಥ ಸಂದರ್ಭದಲ್ಲಿ ಇಂಥ ಸನ್ನಿವೇಶ ಬಂದ್ಬಿಟ್ರೆ ನಾವು ಯಾಕೆ ಸ್ವಾಮಿ ಬದುಕು ರಚನೆ ಮಾಡೋದು? ಈ ಬದುಕು ಕಟ್ಕೊಳ್ತಿರುವಂತಹ ನಲವತ್ತೈದು ಜನರ ಬದುಕನ್ನು ಹಸನ ಮಾಡಬೇಕು. ಒಂದು ವೇಳೆ ಚೆಕ್ ಏನಾದರೂ ವಾಪಸ್ ಹೋಗುವಂಥದ್ದು, ಹಣ ಏನಾದ್ರು ವಾಪಸ್ ಹೋಗುವಂಥ ಘಟನೆ ನಡೆದ್ರೆ ಕನ್ನಡ ಸೇನೆ ಕರ್ನಾಟಕ ನಲವತ್ತೈದು ಜನರೊಂದಿಗೆ ಸೇರಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಈ ದಿನ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮೂಲಕ ಸರ್ಕಾರಕ್ಕೂ ಎಚ್ಚರಿಸಿದ್ದೇವೆ, ಜಿಲ್ಲಾಡಳಿತಕ್ಕೂ ಎಚ್ಚರಿಸಿದ್ದೇವೆ. ಯಾವುದೇ ಕಾರಣಕ್ಕೂ ನಿರ್ದೇಶನ ಮಾಡಿರುವಂಥ ಏನು ಪ್ರವಾಸೋದ್ಯಮ ಇಲಾಖೆ ನಿರ್ದೇಶಕರು ಕ್ಷಮೆ ಕೇಳಬೇಕು ಮತ್ತು ಆದೇಶವನ್ನು ರದ್ದು ಮಾಡಬೇಕು ಅನ್ನೋ ಆಗ್ರಹವನ್ನು ಈ ಸಂದರ್ಭದ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ.